Hi friends, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಂತರ ನೀವು ಚೆನ್ನಾಗಿದ್ದೀರಿ, ಚೆನ್ನಾಗಿರ್ತೀರಿ ಅನ್ನೋದೇ ನನ್ನ ಆಸೆ. ನನ್ನ ಭಾವನೆಯೂ ಅದೇ, ಎಲ್ಲರೂ ಚೆನ್ನಾಗಿರಬೇಕು. ಸರ್ವೇ ಜನಾಃ ಸುಖಿನೋ ಭವಂತು ಅಲ್ವಾ? ಎಲ್ಲರೂ ಚೆನ್ನಾಗಿರ್ಬೇಕು ಯಾವಾಗಲೂ. ಆಯಿತಾ ನಿಮ್ಮ ಕೆಲಸ ಎಲ್ಲ? ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಮುಗಿಸ್ದೆ, ಶಾವ್ ತರಕಾರಿ ಹಾಕಿಬಿಟ್ಟು ಶಾವಿಗೆ ಬಾತ್ ಮಾಡಿದ್ದೆ ಅಷ್ಟೇ ಇನ್ನೂ ಆಗಿರೋದು. ಮನೆ ಕ್ಲೀನಿಂಗ್ ಒಂದು ಆಯಿತು. ಅಡುಗೆ ಮನೆ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿಟ್ಟು ಬಂದೆ. ಇನ್ನು ಅಡುಗೆ ಆಗಬೇಕು, ಸ್ನಾನ ಆಗಬೇಕು, ಎಲ್ಲ ಕೆಲಸಗಳು ಇನ್ನೂ ಬಾಕಿ ಇದೆ. ಬನ್ನಿ ಈಗ ಒಂದು ರೌಂಡು ಅಡುಗೆ ಮನೆಗೆ ಹೋಗಿ ಬಂದು ಆಮೇಲೆ ನಾನು ಸ್ನಾನಕ್ಕೆ ಹೋಗ್ತೀನಿ. ನೋಡಿ, ಅಡುಗೆ ಮನೆ ಬೆಳಿಗ್ಗೆ ಶಾವಿಗೆ ಬಾತ್ ಮಾಡಿದ್ದೆ, ಎಷ್ಟೊಂದು ಮಿಕ್ಕಿದೆ. ಇಬ್ಬರಿಗೆ ಅಂತ ಮಾಡೋಕ್ಕೆ ಆಗಲ್ಲಪ್ಪ, ಎಷ್ಟು ಮಾಡಿದರೂ ಉಳಿದು ಬಿಡತ್ತೆ. ಹಾಗೆ ಅಡುಗೆ ಮನೆ ಒಂದು ರೌಂಡ್ ಕ್ಲೀನಿಂಗ್ ಆಯಿತು ಬೆಳಿಗ್ಗಿದು. ಬ್ರೇಕ್ಫಾಸ್ಟ್ ಮಾಡಿ ಒಂದು ರೌಂಡ್ ಕ್ಲೀನಿಂಗು ಮುಗಿಸಿದೆ. ಸ್ವಲ್ಪ ಕಾಫಿ ಮಾಡಿದ್ದೆಲ್ಲ ಪಾತ್ರೆ ಇದೆ, ಅದೆಲ್ಲ ಸ್ನಾನ ಮಾಡಿ ಬಂದು ತೊಳೆಯೋದಷ್ಟೆ, ಆಮೇಲೆ ಉಳಿದ ಕೆಲಸ. ಈಗ ನಾನು ಸ್ನಾನ ಎಲ್ಲ ಆಗಿ ಫ್ರೆಶ್ ಅಪ್ ಆಗಿ ನಿಮ್ಮ ಜೊತೆ ಸಿಗ್ತೀನಿ ಆಮೇಲೆ, ಆಯಿತಾ ಫ್ರೆಂಡ್ಸ್? ಸ್ನಾನ ಎಲ್ಲ ಮುಗಿಸಿ ಬಂದೆ. ಮೀಶೋದಿಂದ ನಾನು ಎರಡು ರೆಡಿ ಬ್ಲೌಸ್ ಬರುತ್ತಲ್ವಾ, ಆ ಥರದ್ದು ಎರಡು ಕಾಟನ್ ಬ್ಲೌಸ್ ತರಿಸಿದ್ದೆ. ನಾನು ಯಾವತ್ತೂ ಮೀಶೋದಿಂದ ತರಿಸಿದ್ದಿಲ್ಲ, ಈ ಸರ್ತಿ ನೋಡೋಣ ಅಂತ ತರಿಸಿದೆ ಆಯಿತಾ. ಒಂದು ಎರಡು ಸಾರಿ ತೊಗೊಂಡಿದ್ದೆ, ಅದಕ್ಕೆ ಮ್ಯಾಚ್ ಮಾಡೋಣ ಅಂತ ತರಿಸಿದ್ದೆ. ನನಗಂತೂ ಓಕೆ ಅನ್ನಿಸ್ತಾ ಇತ್ತು ಆ ಬ್ಲೌಸು. ನೋಡಿ, ಇದು black colour blouse, black cotton ಬ್ಲೌಸ್ಗಳು, ಸಾರಿ ಬ್ಲೌಸ್ಗಳು. ನೋಡಿ, ನೆಕ್ ಮಾತ್ರ ಹೈ ನೆಕ್ ಇದೆ, ಬಟ್ ಕಾಟನ್ ಬ್ಲೌಸು ತುಂಬ ಒಂಥರ ಈಗದ ಫ್ಯಾಷನ್ನಿಗೆಲ್ಲ ಆಗುವಂಥದ್ದಲ್ಲ. ಅಂದರೆ ಇಲ್ಲಿವರೆಗೆ ನೆಕ್ ಬರುತ್ತೆ, ಮೈ ಸ್ವಲ್ಪ ಉದ್ದುದ್ದ ಇದೆ, ಆ ಥರ ಇದೆ. ಒಂದು ಬ್ಲ್ಯಾಕು, ಬ್ಲ್ಯಾ ಬ್ಲ್ಯಾಕಲ್ಲಿ ವೈಟ್ ಡಿಸೈನು, ಇನ್ನೊಂದು ವೈಟಲ್ಲಿ ಬ್ಲ್ಯಾಕ್ ಡಿಸೈನ್. ನೋಡಿ, ನಾನು ಒಂದು ಬ್ಲ್ಯಾಕ್ ಮತ್ತು ವೈಟ್ ಸ್ಯಾರಿ ತೊಗೊಂಡಿದ್ದೆ. ಅದಕ್ಕೆ ನೋಡಿ ಎರಡು ಬ್ಲೌಸಿಗೆ ನಾನ್ನೂರು ರೂಪಾಯಿ, ಟೂ ಹಂಡ್ರೆಡ್ ರುಪೀಸಿಗೆ ಒಂದು ಬ್ಲೌಸು, ಒಂದು ಸ್ಟಿಚ್ಚಿಂಗಿಗೆ ಫೋರ್ ಹಂಡ್ರೆಡ್ ರುಪೀಸ್ ಕೊಡಬೇಕಲ್ವಾ. ಅದಕ್ಕೆ ಪ್ಲೇನ್ ಪ್ಲೇನ್ ಅದಕ್ಕೆ ವಿತ್ ಬ್ಲೌಸ್ ಇದ್ದರೂ ಅದು ಫುಲ್ ಬ್ಲ್ಯಾಕ್ ಅನಿಸುತ್ತೆ, ಫುಲ್ ವೈಟ್ ಅನಿಸುತ್ತೆ. ಅದಕ್ಕೆ ಈ ಥರ ಮಾಡಿ ಹಾಕಿದರೆ ಹೇಗಿರುತ್ತೆ ನೋಡುವ ಅಂತ ತರಿಸಿದ್ದೀನಿ. ನಾನೀಗ ಉಟ್ಟು ನೋಡಿ ಹೇಗೆ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ.
ಫ್ರೆಂಡ್ಸ್, ಒಂದು ಬ್ಲ್ಯಾಕ್ ಸ್ಯಾರಿ ತಗೊಂಡಿದ್ದೆ, ಬ್ಲ್ಯಾಕ್ ಮತ್ತು ವೈಟ್ ಸ್ಯಾರಿ ತಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದು ಕಲ್ಕತ್ತಾ ಕಾಟನ್ ಡಿಸೈನಲ್ಲಿದೆ ಅದು. ನೋಡಿ, ಆ ಈಗ ಮೀಶೋದಲ್ಲಿ ತೊಗೊಂಡು ಬ್ಲೌಸ್ ಇದೆಯಲ್ಲ, ಈ white and black design blouse ಇದೆಯಲ್ಲ, ಅದಕ್ಕೆ ನಾನೀಗ ಬ್ಲ್ಯಾಕ್ ಸ್ಯಾರಿ ಉಟ್ಕೊಂಡು ಬಂದೆ ನಿಮ್ಗೆ ತೋರ್ಸೋಕ್ಕೆ ಅಂತ. ನಿಮ್ಗೆ ಹೆಂಗೆ ಕಾಣ್ತಾ ಇದೆಯೋ ಇಲ್ವೋ, ಫುಲ್ ಕಾಣಲ್ಲ. ಫುಲ್ ಕಾಣಬೇಕಾದ್ರೆ ನೋಡಿ ಸೆರಗು ಹಿಂಗಿದೆ ಇದರದ್ದು, ನೋಡಿ ಸೆರಗು ಹಿಂಗಿದೆ, ಮೈ ಫುಲ್ ಪ್ಲೈನ್ ಇದೆ. ನಾನು ಮೈಯಲ್ಲೂ ಹಿಂಗೆ ಬರುತ್ತೆ ಅಂತ ತಿಳ್ಕೊಂಡಿದ್ದೆ. ನೋಡಿ ಕಾಣ್ತಾ ಇದೆಯಾ? ಫುಲ್ ಸಾರಿ ಮೈ ಪ್ಲೈನ್ ಇದೆ, ಸೆರ್ಗ್ ಹತ್ರ ಮಾತ್ರ ಇಲ್ಲಿಂದ ಇಲ್ಲಿಂದ ಸೆರ್ಗುವರೆಗೆ ಈ ಡಿಸೈನ್ ಬರುತ್ತೆ. ಬಟ್ ರೀಸನೇಬಲ್ ರೇಟಲ್ಲಿದೆ. ನನಗೆ ಸ್ಯಾರಿನೂ ಇಷ್ಟ ಆಗಿತ್ತು ಅಂದರೆ ತಗೊಂಡೆ. ಅದಕ್ಕೆ ಮತ್ತೆ ಯಾಕೆ ಅಷ್ಟು ಕಾಸ್ಟ್ಲಿ ಬ್ಲೌಸೆಲ್ಲ ಸ್ಟಿಚ್ ಮಾಡಿಸ್ಲಿ, ಬ್ಲ್ಯಾಕ್ ರನ್ನಿಂಗ್ ಬ್ಲೌಸ್ ಇದೆ, ಅದು ಬ್ಲ್ಯಾಕ್ ಬ್ಲ್ಯಾಕ್ ಚೆನ್ನಾಗಿ ಅನಿಸಲ್ಲ ಅಂತ ಈ ಥರ ತರಿಸಿದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಇದಕ್ಕೆ ಹಾಕೋಣ, ವೈಟ್ ಸೀರೆಗೆ ಇದು ವೈಟಲ್ಲಿ ಬ್ಲ್ಯಾಕ್ ಡಿಸೈನ್ ಅಲ್ವಾ, ಅದು ಇದಕ್ಕೆ ಮ್ಯಾಚ್ ಆಗುತ್ತೆ. ಇನ್ನೊಂದು ಬ್ಲ್ಯಾಕಲ್ಲಿ ವೈಟ್ ಡಿಸೈನ್ ಇದೆಯಲ್ವಾ, ಅದು ವೈಟ್ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ನಾನು ತರಿಸ್ಕೊಂಡೆ ಇದನ್ನು. ಹೆಂಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ತುಂಬ ಚೆನ್ನಾಗಿದೆ ಸಾರಿ, ಲೈಟ್ ವೆಯ್ಟು, ಆರಾಮ ಇದೆ ಉಡೋಕ್ಕೆ, ತುಂಬ ಸಿಂಪಲ್ ಆಗಿದೆ ಸಾರಿ. ನೋಡಿ ತೋರಿಸ್ತೀನಿ ಹೆಂಗಿದೆ ಅಂತ. ನೋಡಿ, light weight full black sari. ನೋಡಿ, ಇದು ಪಲ್ಲು, ಪಲ್ಲು ಹಿಂಗೆ ಬಂದಿದೆ, ಫುಲ್ ಬ್ಲ್ಯಾಕ್ ಸ್ಯಾರಿ. ಇಲ್ಲಿಂದ ಸೆರಗಿಗೆಲ್ಲ ಈ ಥರ ಡಿಸೈನ್ ಬರುತ್ತೆ. ನಾನು ಬ್ಲೌಸ್ ತೋರಿಸ್ತೀನಿ ನಿಮಗೆ. ನೋಡಿ, ಹಿಂದ್ಗಡೆ ಫುಲ್ ಬ್ಯಾ ಫುಲ್ ಮೇಲ್ವರೆಗೆ ನೆಕ್ಕಿದೆ. ಎಲ್ಲರಿಗೂ ಇಷ್ಟ ಆಗತ್ತೆ ಇಲ್ವೋ, ನನಗಂತೂ ಹೈ ನೆಕ್ಕಿದ್ರೆ ಇಷ್ಟನೇ, ಅದಕ್ಕೆ ನಾನು ತರಿಸ್ಕೊಂಡೆ. ಈಗ ನಾನು ಬ್ಲ್ಯಾಕ್ ಆ್ಯಂಡ್ ವೈಟ್ ಬ್ಲೌಸಿಗೆ ವೈಟ್ ಸ್ಯಾರಿ ಉಟ್ಟು ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್ ನೋಡಿ, ಅದೇ ಸೇಮ್ ಡಿಸೈನು ವೈಟ್ ಸ್ಯಾರಿ, ಇದರಲ್ಲೂ ಫುಲ್ ಸಿಲ್ವರ್ ಡಿಸೈನ್ ಇದೆ, ಬಟ್ ವೈಟಲ್ಲಿ ಗೊತ್ತಾಗಲ್ಲ ಅದು ಹೇಗಿದೆ ನೋಡಿ. ಇದು ಬ್ಲ್ಯಾಕ್ ಬ್ಲೌಸಿಗೆ ವೈಟ್ ಸ್ಯಾರಿ ವೇರ್ ಮಾಡಿದೆ ನಾನು, ಯಾಕಂದರೆ ವೈಟಿಗೆ ವೈಟೇ ಹಾಕಿಬಿಟ್ರೆ ಫುಲ್ ವೈಟ್ ವೈಟ್ ಕಾಣುತ್ತಲ್ಲ. ಇದಕ್ಕೂ ರನ್ನಿಂಗ್ ಬ್ಲೌಸ್ ಸೇಮ್ ವೈಟಲ್ಲಿದೆ, ಬಟ್ ನನಗೆ ಅದೇನೋ ಎಲ್ಲ ವೈಟು ಬಿಳಿ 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 ಕಪ್ಪು ಕಪ್ಪು ಬೇಡ ಅಂತ ನಾನು ಬ್ಲ್ಯಾಕ್ ಬ್ಲೌಸ್ ತರಿಸಿದೆ. ಇನ್ನೊಂದು ಅದೇ ವೈಟ್ ಅವಾಗ ತೋರಿಸಿದ್ನಲ್ಲ, ವೈಟ್ ತರಿಸಿದೆ. ಹೇಗಿದೆ, ಸ್ವಲ್ಪ ಕೈಯೆಲ್ಲ ಲೂಸ್ ಇದೆ, ಸ್ವಲ್ಪ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು ನಾನು. ಇದು ಅಷ್ಟೇ ನೋಡಿ, ಹೈ ನೆಕ್ಕಿದೆ, ಮೇಲ್ವರೆಗೆ ನೆಕ್ಕಿದೆ, ಸ್ಯಾರಿ ಫುಲ್ಲು ಪ್ಲೈನ್ ಇದೆ. ಇಲ್ಲಿಂದ ಸಿಲ್ವರ್ ಡಿಸೈನ್ ಶುರುವಾಗತ್ತೆ ಇದಕ್ಕೂ, ಇಲ್ಲಿಂದ ಶುರುವಾಗಿ ಇಲ್ಲಿ ಸೆರಗಿಗೆಲ್ಲ ಮೈ ಮೇಲೆ ಸೆರ್ಗ ಹತ್ರ ಎಲ್ಲ ಬುಟ್ಟ ಬುಟ್ಟನೂ ಇದೆ. ಸಿಂಗಲ್ ಲೇಯರ್ ಹಿಂಗೆ ಸೆರ್ಗ್ ಹಾಕ್ಕೊಳ್ತೀವಲ್ಲ, ಹಂಗೆ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಕಾಣತ್ತೆ. ನೋಡಿ, ಇದರಲ್ಲೂ ಫುಲ್ ಸಿಲ್ವರ್ ಡಿಸೈನ್ ಇದೆ, ಬಟ್ ನಿಮ್ಗೆ ಕಾಣಲ್ಲ. ನೋಡಿ, ಇದಕ್ಕೂ ಸಿಲ್ವರ್ ಸಿಲ್ವರ್ ಡಿಸೈನ್ ಇದೆ, ಸಿಲ್ವರ್ ಸ್ಟ್ರೈಪ್ಸ್ ಇದೆ ಇದರಲ್ಲೂ. ನೋಡಿ ಚೆನ್ನಾಗಿದೆ ಅಲ್ವಾ ಸಾರಿ? ನೋಡಿ ಹೆಂಗೆ ಅನಿಸ್ತು ನಿಮಗೆ? Blouse neck back side full high neck, high neck blouse ಅನಿಸಿದೆ. ಮತ್ತು ಇನ್ನೂರು ಇನ್ನೂರು ರೂಪಾಯಿ ಒಂದು ಬ್ಲೌಸಿಗೆ, ಕಾಟನ್ ಬ್ಲೌಸು ಕಂಫರ್ಟೇಬಲ್ ಇದೆ. ನಾನ್ನೂರು ರೂಪಾಯಿಗೆ ಎರಡು ಬ್ಲೌಸ್ ಮೀಶೋದಲ್ಲಿ. ಅದಕ್ಕೆ ಸುಮ್ಮನೆ ನೋಡೋಣ ಅಂತ ತರಿಸಿದ್ದು. ನನಗಂತೂ ತುಂಬ ಖುಷಿಯಾಯಿತು, ಚೆನ್ನಾಗಿದೆ. ನೀವು ಬೇಕಾದರೆ ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಳ್ಬೋದು. ನನಗಂತ ನಾನು ಫಸ್ಟ್ ಟೈಮ್ ಆರ್ಡ್ರ್ ಮಾಡಿದ್ದು. ನನಗೆ ಬೇರೆ ಎಲ್ಲ ತರಿಸ್ತಿದ್ದೆ, ಬ್ಲೌಸ್ ಎಲ್ಲ ತರಿಸಿರಲಿಲ್ಲ. ಬ್ಲೌಸ್ ತರಿಸಿದ್ನಲ್ಲ, ನನಗಂತೂ ಇಷ್ಟ ಆಯಿತು. ಸೀರೆ ಹೇಗಿದೆ ಕಮೆಂಟ್ ಮಾಡಿ. ಚೆನ್ನಾಗಿದೆಯಾ? ನಿಮ್ಗೆ ಇಷ್ಟ ಆಯಿತಾ? ತುಂಬ ಸಿಂಪಲ್ ಆಗಿದೆ, ಸಣ್ಣ ಸಣ್ಣ ಒಕೇಶನ್ನಿಗೂ ಉಟ್ಕೊಳ್ಬೋದು, ಸುಮ್ಮನೆ ದಿನವೂ ಹೀಗೆ ಹೊರಗಡೆ ಹೋಗ್ತಾ ಉಟ್ಕೊಂಡು ಓಡಾಡ್ಬೋದು. ನೋಡಿ ಬ್ಲೌಸ್ ಉದ್ದ ಇದೆ, ಬೆನ್ನೆಲ್ಲ ಉದ್ದ ಇದೆ ಬ್ಲೌಸ್ ಇದು. ನೋಡಿ ಎಷ್ಟು ಉದ್ದ ಇದೆ ಬೆನ್ನು ಬ್ಲೌಸು, ಕಾಣ್ತಾ ಇದೆಯಾ? ನೋಡಿ ಇಲ್ಲಿವರೆಗಿದೆ ಬೆನ್ನು ಬ್ಲೌಸು, ಉದ್ದ ಇದೆ, ಉದ್ದ ಇದೆ, ಹೈ ನೆಕ್ ಇದೆ. ನಂಗೆ ಇಷ್ಟ ತುಂಬ ಈ ಥರದ ಬ್ಲೌಸೆಲ್ಲ. ನೋಡಿ ಹೆಂಗಿದೆ, ನಿಮ್ಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೆಂಗಿದೆ ಅಂತ. ಸ್ಯಾರಿ ಹೆಂಗಿದೆ, black saree and white saree, black ಡಿಸ ವೈಟಲ್ಲಿ black design, ಬ್ಲ್ಯಾಕಲ್ಲಿ white design, blouses ಹೆಂಗಿದೆ ಹೆಂಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸಿಗುವ ಮುಂದಿನ ವಿಡಿಯೋದಲ್ಲಿ. ನನ್ನ ವ್ಲಾಗ್ಸ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡಿ, ಓಕೆನಾ? ಸಿಗುವ ನೆಕ್ಸ್ಟ್ ವ್ಲಾಗೊಂದಿಗೆ. ನಮಸ್ಕಾರ ಎಲ್ಲರಿಗೂ.